Ayurveda Dinacharya ಸೆಗ್ಮೆಂಟಲ್ಲಿ ನಾವು ಯಾವ ದಿನಚರ್ಯವನ್ನು ಯಾರು ಮಾಡಬಾರದು, ಮಾಡಿದರೆ ಏನು ತೊಂದರೆ ಆಗುತ್ತೆ ಅಂತ ಮಾತಾಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾರು ಎದ್ದೇಳಬಾರ್ದು ಬೆಳಿಗ್ಗೆ, ಹಾಗೆ ಯಾವ ಕಾರ್ಯಗಳನ್ನು ಬೆಳಿಗ್ಗೆ ಎದ್ಬಿಟ್ಟು ಮಾಡಬಾರ್ದು ಅಂತ ಎರಡೂ ಕೂಡ ನಾವು ಒಂದೇ ಒಂದು ಸಂಚಿಕೆಯಲ್ಲಿ ಕವರ್ ಮಾಡಿದ್ದೇವೆ. ಸೊ ಇಂದಿನ ಸಂಚಿಕೆಯಲ್ಲಿ ದಂತಧಾವನ ಅಂದರೆ ಬ್ರಷ್ ಮಾಡೋದು. ಏನು ಸರ್ ಬ್ರಷ್ ಎಲ್ಲರೂ ಮಾಡಲೇಬೇಕು, ನಮ್ಮ ಡೆಂಟಿಸ್ಟ್ ಹೇಳಿದ್ದಾರೆ ಸರ್ ಅಂತ ಯಾರೆಲ್ಲ ಹೇಳ್ತಿರ್ತೀರಾ, ಖಂಡಿತವಾಗ್ಲೂ ಮಾಡಲೇಬೇಕು. ಬೆಳಿಗ್ಗೆ ಒಂದ್ಸರಿ, ಸಂಜೆ ಒಂದ್ಸರಿ ಮಾಡಲೇಬೇಕು. ಆಯುರ್ವೇದದಲ್ಲಿ ಹೇಳಿರೋ ಪ್ರಕಾರ ನೋಡಿದರೆ ಪ್ರತಿ ಒಂದು ಆಹಾರ ಸೇವನೆ ಆದ ಮೇಲೆ ನಾವು ದಂತಧಾವನ ಅಥವಾ ನಾವು ಬ್ರಷನ್ನು ಮಾಡಬೇಕು. ಬಾಯಲ್ಲಿ ನೀರನ್ನು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದನ್ನು ಉಗಿಬೇಕು ಅಂತ ಕ್ಲಿಯರಾಗಿ ಮೆನ್ಷನ್ ಆಗಿದೆ. ಆದರೆ ದಂತಧಾವನವನ್ನು ಯಾರು ಮಾಡಬಾರದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಸೊ ದಂತಧಾವನ ಅಥವಾ ಬ್ರಷ್ ಮಾಡೋದನ್ನು ಮೊದಲನೇದಾಗಿ ಶಿರೋರೋಗಿ ಅಂದರೆ ತಲೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಯಾರಿಗಾದರೂ ಇತ್ತು ಅಂತ ಹೇಳಿದರೆ, ಏನು ಸರ್ ತಲೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಅಂತ ಹೇಳಿದರೆ, ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ನಾಲಿಗೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಮೂಗಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಕಿವಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಮತ್ತು ನಮ್ಮ ಲಿಪ್ಸಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ತುಟಿಗೆ ಸಂಬಂಧಪಟ್ಟಂಥ ಕಾಯಿಲೆ, ಅದೇ ರೀತಿ ಹಲ್ಲಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು. ನೋಡಿ, ಇಂತಹ ಕಾಯಿಲೆಗಳು ಸರಿಯಾಗುವವರೆಗೂ ಕೂಡ ನಾವು ಮೈಲ್ಡಾಗಿ ಬ್ರಷ್ ಮಾಡಬೇಕು ಅಥವಾ ಬ್ರಷ್ ಜಾಸ್ತಿ ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ಕ್ಲಿಯರಾಗಿ ರೆಫರೆನ್ಸ್ ಇದೆ. ಸೊ ದಂತಧಾವನ ವರ್ಜ್ಯ ಅಂತ, ಯಾರೆಲ್ಲ ದಂತಧಾವನ ಮಾಡಬಾರದು ಅಂತ ಇದು ಒಂದು ರೆಫರೆನ್ಸ್. ಆದರೆ ಮತ್ತೊಂದು ರೆಫರೆನ್ಸಲ್ಲಿ ಯಾರ್ಯಾರಿಗೆ ಮೂರ್ಛೆ ರೋಗ ಇರುತ್ತೆ ಅವರು ಬ್ರಷ್ ಮಾಡ್ಲಿಕ್ಕೆ ಹೋಗಬಾರ್ದು, ಯಾರಿಗೆ ಅಜೀರ್ಣ ಆಗಿದೆ ಅವರು ಬ್ರಷ್ ಮಾಡಬಾರ್ದು. ನೋಡಿ, ಅವ್ರು ಸುಮ್ಮನೆ ಬಿಸಿನೀರು ಕುಡಿತಾ ಅಜೀರ್ಣವನ್ನು ಸರಿ ಮಾಡ್ತಾ ಇರಬೇಕು, ಸರಿ ಆದಮೇಲೆ ಬ್ರಷ್ ಮಾಡಬೇಕು, ಅಲ್ಲಿವರೆಗೂ ಬ್ರಷ್ ಮಾಡ್ಲಿಕ್ಕೆ ಹೋಗಬಾರ್ದು. ಅದೇ ರೀತಿ ಯಾರಿಗೆಲ್ಲ ಕಂಠರೋಗ ಇದೆ, ಅಂದರೆ ನಮ್ಮ ಕಂಠಕ್ಕೆ ಸಂಬಂಧಪಟ್ಟಂಥ ರೋಗ, ಥ್ರೋಟಿಗೆ ಸಂಬಂಧಪಟ್ಟಂಥ ರೋಗ ಇತ್ತು ಅಂತ ಹೇಳಿದರೆ ಅಲ್ಲಿ ಆ ರೋಗ ಸರಿಯಾಗುವವರೆಗೂ ಕೂಡ ನಾವು ಮೈಲ್ಡಾಗಿ ಬ್ರಷ್ ಮಾಡಬೇಕು, ಇಲ್ಲ ಬ್ರಷ್ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಎಷ್ಟು ಕ್ಲಿಯರ್ ಆಗಿ ರೆಫರೆನ್ಸ್ ಇದೆ ನೋಡಿ. ಅದೇ ರೀತಿ ಯಾರಿಗೆ ಗಮ್ಸಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿರುತ್ತೆ ಅಲ್ಲಿ ಅದು ಸರಿ ಆಗುವವರೆಗೂ ಕೂಡ ನಾವು ತುಂಬ ವಿಗೋರಸ್ ಆಗಿ ಬ್ರಷ್ ಮಾಡಿದರೆ ಆ ಕಾಯಿಲೆ ಏನು ಜಾಸ್ತಿ ಆಗ್ಬೋದು, ವರ್ಸ್ ಆಗ್ಬೋದು. ಸೊ ಅದಕ್ಕೆ ದಂತಧಾವನದ ಬಗ್ಗೆ ಮಾತಾಡ್ತಿರುವಾಗ ಈ ಜನರೆಲ್ಲ ಕೂಡ ಏನು ದಂತಧಾವನ ಇದೆ ಅಥವಾ ಬ್ರಷ್ ಮಾಡೋದಿದೆ ಅದನ್ನು ಅವಾಯ್ಡ್ ಮಾಡಬೇಕು. ಏನಾಗುತ್ತೆ ಸರ್ ಮಾಡಿದರೆ ಅಂತ ಹೇಳಿದರೆ, ಇರುವಂತಹ ಕಾಯಿಲೆ ಏನಿದೆ ಅದು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ನೋಡಿ, ಅಜೀರ್ಣ ಕಾಯಿಲೆ ಅಂತ ಹೇಳೋದು ಏನಾಗುತ್ತೆ, ಅಲ್ಲಿ ನಮ್ಮ ಅಗ್ನಿ ಏನಿದೆ, ಜಾಠರಾಗ್ನಿ ಏನಿದೆ ಅದು ಕಡಿಮೆ ಆಗ್ಬಿಟ್ಟಿರುತ್ತೆ ಅಥವಾ ಮಂದವಾಗಿರುತ್ತೆ, ಅದು ಆಹಾರವನ್ನು ಪಚನೆ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ತಿರ್ಗಾ ಮತ್ತೆ ಬ್ರಷ್ ಮಾಡಿ ಏನಾದರೂ ನಾಲಿಗೆನ ಕ್ಲೀನ್ ಮಾಡ್ಲಿಕ್ಕೆ ಹೋದ್ವಿ ಅಂತ ಹೇಳಿದರೆ ಆವಾಗ ವಾಮಿಟಿಂಗ್ ರಿಫ್ಲೆಕ್ಸ್ ಏನಾದರೂ ಸ್ಟಿಮ್ಯುಲೇಟ್ ಆಯಿತು, ಟ್ರಿಗರ್ ಆಯಿತು ಅಂತ ಹೇಳಿದರೆ ಆವಾಗ ಅಗ್ನಿ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅಜೀರ್ಣ ಸರಿ ಆಗುವವರೆಗೂ ಕೂಡ ನಾವು ನಾಲಿಗೆ ಕ್ಲೀನ್ ಮಾಡೋದಾಗಲಿ ಅಥವಾ ದಂತಧಾವನ ಆಗೋ ಏನಿದೆ ಅದನ್ನು ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ಈ ರೆಫರೆನ್ಸನ್ನು ನಾನು ನಿಮ್ಗೆ ತಿಳಿಸಿದ್ದೇನೆ. ದಂತಧಾವನ ಅಥವಾ ಬ್ರಷಿಂಗ್ ಯಾರೆಲ್ಲ ಮಾಡಬಾರ್ದು ಅಂತ ನಾನು ಜಸ್ಟ್ ಮೆನ್ಷನ್ ಮಾಡಿದೆ ನಿಮಗೆ ಅಥವಾ ತಿಳಿಸ್ಕೊಟ್ಟೆ. ಅದೇ ರೀತಿ ಟಂಗ್ ಕ್ಲೀನಿಂಗ್, ಜಿಹ್ವಾ ನಿರ್ಲೇಖನ ಅಂತ ಹೇಳ್ತೀವಿ. ಜಿಹ್ವಾ ಅಂದರೆ ಸಂಸ್ಕೃತದಲ್ಲಿ ನಾಲಿಗೆ ಅಂತ, ನಿರ್ಲೇಖನ ಅಂದರೆ ಕ್ಲೀನ್ ಮಾಡೋದು ಅಂತ. ಸೊ ಇದನ್ನು ಯಾವ ಕಂಡೀಷನಲ್ಲಿ ಮಾಡಬಾರ್ದು, ಮಾಡಿದ್ರೆ ಏನು ತೊಂದರೆ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೇನೆ. ಸೊ ಈ ನಾಲಿಗೆ ಕ್ಲೀನ್ ಮಾಡೋದ್ರಿಂದ ಬೆನಿಫಿಟ್ಸ್ ಏನಪ್ಪ ಅಂತ ಹೇಳಿದರೆ, ನಾಲಿಗೆ ಕ್ಲೀನ್ ಆಗಿರುತ್ತೆ, ಪ್ಲಸ್ ಅದ್ರ ಜೊತೆನೇ ರುಚಿ ಅಥವಾ ನಮ್ಮ ಟೇಸ್ಟ್ ಬಡ್ಸ್ ಏನಿದೆ ಅದೆಲ್ಲ ಆಕ್ಟಿವೇಟ್ ಆಗಿರುತ್ತೆ ಕರೆಕ್ಟಾಗಿ. ಸೊ ನಿಮಗೆ ಭೋಜನದಲ್ಲಿ ರುಚಿ ಇರುತ್ತೆ. ಇನ್ನು ಟಂಗ್ ಕ್ಲೀನರ್ ಹೇಗೆ ಇರಬೇಕು ಅಂತ ಹೇಳಿದರೆ, ಅದು ಸ್ಟೀಲಿನಿಂದ ಮಾಡಿರ್ಬೋದು, ಸಿಲ್ವರಿಂದ ಮಾಡಿರ್ಬೋದು ಅಥವಾ ಗೋಲ್ಡಿಂದ ಕೂಡ ಮಾಡಿರ್ಬೋದು. ಸೊ ಯಾರ್ಯಾರಿಗೆ ಯಾವ ರೀತಿಯ ಒಂದು ಶಕ್ತಿ ಇರುತ್ತೆ ಆ ರೀತಿಯಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು. ಇದು ಕೂಡ ಆಯುರ್ವೇದದಲ್ಲಿ ಮೆನ್ಷನ್ ಆಗಿದೆ. ಇನ್ನು ಜಿಹ್ವಾ ನಿರ್ಲೇಖನ ಯಾರೆಲ್ಲ ಮಾಡಬಾರ್ದು ಅಂತ ಏನಿದೆ ಅದು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಯಾರಿಗೆ ಕುತ್ತಿಗೆ ನೋವು ಇರುತ್ತೆ ಅವರು ಜಿಹ್ವಾ ನಿರ್ಲೇಖನ ಮಾಡ್ಲಿಕ್ಕೆ ಹೋಗಬಾರ್ದು. ಅದನ್ನೇನಾದರೂ ಅವರು ಮಾಡಿದ್ರು ಅಂತ ಹೇಳಿದರೆ ತಿರ್ಗಾ ಅವರಿಗೆ ನೋವು ಜಾಸ್ತಿ ಆಗೋ ಸಾಧ್ಯತೆಗಳಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಜಾ ಕ್ಯಾಚ್ ಆಗ್ತಾ ಇರುತ್ತೆ, ಇಲ್ಲಿ ಕ್ಯಾಚ್ ಆಗ್ತಾ ಇರುತ್ತೆ, ಜಾ ಲಾಕ್ ಅಂತ ಹೇಳ್ತೇವೆ. ಸೊ ಕ್ಯಾಚ್ ಆಗಿ ಲಾಕ್ ಆಗುತ್ತೆ, ಅಥವಾ ಬಾಯಿಯನ್ನು ಓಪನ್ ಮಾಡಿದ ಮೇಲೆ ಕ್ಲೋಸ್ ಮಾಡೋದಕ್ಕಾಗಲ್ಲ. ಸೊ ಆ ರೀತಿಯ ತೊಂದರೆಗಳಿತ್ತು ಅಂತ ಹೇಳಿದರೆ ಅವರು ಜಿಹ್ವಾ ನಿರ್ಲೇಖನ ಅಥವಾ ಟಂಗ್ ಕ್ಲೀನಿಂಗ್ ಏನಿದೆ ಅದು ತುಂಬ ಮೈಲ್ಡಾಗಿ ಮಾಡಬೇಕು. ತುಂಬ ರಿಗರಸ್ ಆಗಿ ಮಾಡಿದ್ರು, ಜಾಸ್ತಿ ಮಾಡಿದ್ರು, ಅಥವಾ ಪ್ರತಿ ಟೈಮ್ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಬ್ರಷ್ ಮಾಡಿದಾಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆವಾಗ ಅವರಿಗೆ ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಜಾಗೃತರಾಗಿರ್ಬೇಕು ಅವರು. ಇನ್ನು ಕೊನೆಯದಾಗಿ ಯಾರಿಗೆಲ್ಲ ನಾಲಿಗೆ ಅಥವಾ ಗಮ್ಸಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ ಅವರು ಟಂಗ್ ಕ್ಲೀನಿಂಗನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ಜಿಹ್ವಾ ನಿರ್ಲೇಖನ ಅಂದರೆ ನಾಲಿಗೆ ನಾವೇನು ಕ್ಲೀನ್ ಮಾಡ್ತಾ ಇರ್ತೇವೆ, ಆ ಕ್ಲೀನ್ ಮಾಡೋದು ಎಲ್ಲಿ ಕಾಂಟ್ರಾ ಇಂಡಿಕೇಶನ್ ಇದೆ, ಯಾರು ಮಾಡಬಾರ್ದು ಅಂತ ಇದೆ, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಅದೇ ರೀತಿ Ayush TVಯಲ್ಲಿ ಬರ್ತಾ ಇರುವಂತಹ ಎಲ್ಲ ದಿನಚರಿ ಸೆಗ್ಮೆಂಟಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ ಅಷ್ಟೇ ಅಲ್ಲದೆ ಬೇರೆ ಬೇರೆ ವಿಡಿಯೋಸ್ ಏನೆಲ್ಲ ಬರ್ತಾ ಇದೆ ಅದನ್ನು ನೀವು ಖಂಡಿತವಾಗ್ಲೂ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.